Prajwal Revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Prajwal Revanna ಗಾಗಿ ಕಾಯುತ್ತಿದ್ದ SIT ಅಧಿಕಾರಿಗಳಿಗೆ ಭಾರಿ ನಿರಾಸೆ ಆಗಿದೆ. ಪದೇ ಪದೇ ನಿರಾಸೆ ಆಗ್ತಾ ಇದೆ. ಯಾಕೆಂದ್ರೆ 5ನೇ ಬಾರಿ ಈಗ ಆತ ಅತ್ಯಾಚಾರ ಆರೋಪಿ ಟಿಕೆಟನ್ನು ಕ್ಯಾನ್ಸಲ್ ಮಾಡಿದ್ದು, ಬುಕ್ ಮಾಡೋದು ಕ್ಯಾನ್ಸಲ್ ಮಾಡೋದು, ಬುಕ್ ಮಾಡೋದು ಕ್ಯಾನ್ಸಲ್ ಮಾಡೋದು. ಅದು ಜರ್ಮನಿಯಿಂದಲೇ, ಜರ್ಮನಿಯ ಮ್ಯೂನಿಚ್ನಿಂದ. ಅಲ್ಲೇ ಬೀಡು ಬಿಟ್ಟಿದ್ರು ಏರ್ಪೋರ್ಟ್ನಲ್ಲಿ SIT ಅಧಿಕಾರಿಗಳು, ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ. ಈಗ prajwal ಬೆಂಗಳೂರಿಗೆ ಬಾರದ ಹಿನ್ನೆಲೆ ವಾಪಸ್ ಆಗಿದೆ SIT ತಂಡ. ನಿನ್ನೆ ಜರ್ಮನಿಯಿಂದ ಹೊರಡಬೇಕಾಗಿತ್ತು prajwal, ಟಿಕೆಟ್ ಬುಕ್ ಆಗಿತ್ತು, ಬಿಸ್ನೆಸ್ ಸೀಟ್ ಈ ರೀತಿ ಡಿವೈಡ್ ಇರ್ತವೆ, ಬಿಸ್ನೆಸ್ ಸೀಟ್ ಅಡಿ ಸೀಟ್ ಬುಕ್ ಆಗಿತ್ತು, ಆ ಟಿಕೆಟ್ ಕೂಡ ಲಭ್ಯ ಆಗಿತ್ತು. ಅವರು ಬುಕ್ ಮಾಡಿದ್ದು 3:30ಕ್ಕೆ ಫ್ಲೈಟ್ ಟೇಕ್ ಆಫ್ ಆಯಿತು. ಆ ಪ್ಯಾಸೆಂಜರ್ ಲಿಸ್ಟ್ನಲ್ಲಿ prajwal revanna ಹೆಸರೇ ಇಲ್ಲ. ಅಧಿಕಾರಿಗಳು ಕಾದು ಕೂತಿದ್ರು. ಆಲ್ರೆಡಿ ಫ್ಲೈಟ್ ಬಂದುಬಿಟ್ಟಿದೆ ಬೆಂಗಳೂರಿಗೆ, ಲುಪ್ತಾನ ವಿಮಾನ ಇದು. ಬೆಂಗಳೂರಿಗೆ prajwal ಬಾರದ ಹಿನ್ನೆಲೆ SIT ಅವರು ಬರಿಗೈಲಿ ವಾಪಸ್ಸಾಗಿದ್ದಾರೆ. ನೋಡಿ, ಈ ಹಿಂದೆನೂ ಕೂಡ ಜರ್ಮನಿಯಿಂದಲೇ ಟಿಕೆಟನ್ನು ಬುಕ್ ಮಾಡಿದ್ರು prajwal revanna. ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೆ, ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದ್ದಾರೆ, ದಿಕ್ಕು ತಪ್ಪಿಸ್ತಾ ಇದ್ದಾರೆ SIT ಅಧಿಕಾರಿಗಳಿಗೆ. ಯಾಕಂತ ಹೇಳಿದ್ರೆ ಬುಕ್ ಮಾಡಿ ಕ್ಯಾನ್ಸಲ್ ಮಾಡೋದೇನಿದೆ, ಅದ್ರ ಹಿಂದೆ ಏನು ಪ್ಲ್ಯಾನ್ ಇದೆ ನೋಡಿ. ಇದು ಟಿಕೆಟ್ ನೋಡಿ, ಇದು ನಿನ್ನೆ ಬುಕ್ ಆಗಿದ್ದು ಮ್ಯೂನಿಚ್ ಅಂತ ಹೇಳಿ ಜರ್ಮನಿಲಿ ಬರುತ್ತೆ ಮ್ಯೂನಿಚ್. ನೋಡಿ, ಭಾಳ ಕ್ಲಿಯರಾಗಿ ಗೊತ್ತಾಗುತ್ತೆ ನಿಮಗೆ. ಮ್ಯೂನಿಚ್ ಟು ಬೆಂಗಳೂರು ನೋಡಿ, ಡೇಟ್ ಇದೆ 15/5/2024. ಬರಬೇಕಾಗಿತ್ತು ನಿನ್ನೆ 3:30 ಹೊರಡಬೇಕಾಗಿತ್ತು. ನೋಡಿ, ಹೆಸರು prajwal revanna, ಬಿಸ್ನೆಸ್ ಸೀಟ್ ಅಂತ ಹೇಳಿದೆ ನಾನು, 6G seat number. ಆದರೆ ಪತ್ತೆನೇ ಇಲ್ಲ. 5ನೇ ಬಾರಿ ಇದು ಟಿಕೆಟ್ ಬುಕ್ ಆಗಿ ಕ್ಯಾನ್ಸಲ್ ಆಗಿದ್ದು. 3.5 ಲಕ್ಷ ಟಿಕೆಟ್ ಒಂದು ಟಿಕೆಟ್ಗೆ. ನೋಡಿ, ಆನ್ ಟೈಮ್ 12:05, 12:05ಕ್ಕೆ ಹೊರಡಬೇಕಾಗಿತ್ತು, ಆದರೆ ಬರಲಿಲ್ಲ prajwal revanna. SIT ಅಧಿಕಾರಿಗಳು ಕಾದು ಕೂತಿದ್ರು ಅರೆಸ್ಟ್ ಮಾಡಬೇಕು ಅಂಥೇಳಿ. ಅರೆಸ್ಟ್ ಆಗೇ ಆಗ್ತಾರೆ, ಆದರೆ prajwal ಎಲ್ಲಿದೆಯಪ್ಪ ಅಂಥೇಳಿ ರಾಜ್ಯದ ಜನ ಕೇಳ್ತಾ ಇದ್ದಾರೆ. ಪದೇ ಪದೇ ಈ ರೀತಿಯಾಗಿ ಕಣ್ಣ ಮುಚ್ಚಾಲೆ ಆಟ ಆಡ್ತಿರೋದ್ರ ಹಿಂದೆ ಈ ಪ್ರಕರಣದ ದಿಕ್ಕು ತಪ್ಪಿಸುವಂಥ ಪ್ರಯತ್ನಗಳು ನಡೀತಾ ಇರಬಹುದು. 196 ದೇಶಗಳಿಗೂ ಕೂಡ ಈಗಾಗಲೇ ನೋಟಿಸ್ ಹೋಗಿದೆ, ಬ್ಲೂ ಕಾರ್ನರ್ ಇದೆ, ಇಂಟರ್ಪೋಲ್ಗೆ ಮಾಹಿತಿ ಹೋಗಿದೆ, CBI ಜೊತೆ ನಿರಂತರವಾಗಿ ನಮ್ಮ SIT ಅಧಿಕಾರಿಗಳು ಟಚ್ಚಲ್ಲಿದ್ದಾರೆ. ಆದರೂ prajwal ಎಲ್ಲಿದ್ದಾರೆ ಅನ್ನೋದು ಗೊತ್ತಿಲ್ಲ. ಬಟ್ ಬುಕ್ ಆಗ್ತಾ ಇದೆ, ಆದರೆ ಕನ್ಫರ್ಮೇಷನ್ ಕೊಡ್ತಾ ಇಲ್ಲ ಅವರು. ಕನ್ಫರ್ಮ್ ಅಂತ ಇರುತ್ತೆ ಟಿಕೆಟ್ ಬುಕ್ ಮಾಡಿದ ಮೇಲೆ. ಕನ್ಫರ್ಮ್ ಆಗೋದಕ್ಕಿಂತ ಮುಂಚೆನೇ ಇವರು ಅದನ್ನು ರದ್ದು ಮಾಡ್ತಾ ಇದ್ದಾರೆ.
ಈ ರೀತಿ ನೋಡಿ, ಈಗ ಅವರು ಅಲ್ಲಿದ್ದುಕೊಂಡೇ ನಿರಂತರವಾಗಿ ಅವರ ವಕೀಲರ ಜೊತೆಗೆ ಟಚ್ಚಲ್ಲಿದ್ದಾರೆ. ಕಾನೂನಾತ್ಮಕವಾಗಿ ಯಾವ ರೀತಿ ಇದರಿಂದ ಪಾರಾಗಬೇಕು, ಬಂದು ಏನು ಹೇಳಬೇಕು, ಏನು ಉತ್ತರ ಕೊಡಬೇಕು, ಹೇಗೆ ಇದರಿಂದ ಪಾರಾಗಬೇಕು ಅಂತ ಹೇಳಿ ಪ್ಲ್ಯಾನ್ ಮಾಡ್ತಾ ಇದ್ದಾರೆ. ಬಹುಶಃ ನಮ್ಗನ್ನಿಸ್ತಾ ಇದೆ ಇನ್ನೂ ವಿಳಂಬ ಆಗ್ಬೋದು.